ಸದ್ಯದ ಪರಿಸ್ಥಿತಿ ಬಗ್ಗೆ ರಿಯಾಕ್ಟ್ ಮಾಡ್ತಿರಲ್ವೋ ಗೊತ್ತಿದೆ, ಹೇಗೆ ಅನಿಸ್ತಿದೆ ಚಿತ್ರೋದ್ಯಮದ ಬೆಳವಣಿಗೆಗಳು ಅಂತ?
ಬೆಳವಣಿಗೆ ಅಂತ
ಚಿತ್ರೋದ್ಯಮದ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದಾರಾ? ಹೇಗೆ ಅನಿಸ್ತಿದೆ ಈ ಘಟನಾವಳಿಗಳು ಕೆಲವೊಂದನ್ನೆಲ್ಲ ನೋಡಿದಾಗ ಅನಿಸುತ್ತೆ ಅಂತ?
ಆಗಲಿ ಸರ್, ಯಾರೋ ಲೋಲಿದ್ದಾರೆ, ಯಾರೋ ಕುಗ್ಗಿದ್ದಾರೆ ಅಂದ್ಬಿಟ್ಟು ನಾವೇನೇನೋ ರ್ಯಾಂಡಮಾಗಿ ಏನೇನೋ ಮಾತಾಡಲ್ಲ. ಗುಂಪಲ್ಲಿ ಗೋವಿಂದ ನಂದು ಒಂದು ಮಾತಿರಲಿ ಅಂತ ಏನೇನೋ ಮಾತಾಡಲ್ಲ. It is about ಎಲ್ಲರ ಫ್ಯಾಮಿಲಿ. ಈಗ ದರ್ಶನ್ ಸರ್ಗೂ ಒಬ್ಬರು ಮಗ ಇದ್ದಾರೆ, ಅವರು ಅವ್ರ ಫ್ಯಾಮಿಲಿ, ಆ್ಯಂಡ್ ಆಲ್ಸೋ ರೇಣುಕಾ ಸ್ವಾಮಿ ಅವ್ರಿಗೂ own family. So sir, nobody is bigger than law, even king is under the law. So decide ಆಗಲಿ ಸರ್, ಸುಮ್ಮನೆ ನಾವೇನೇನೋ ಮಾತಾಡೋದು ಬೇಡ. ಬಟ್ ಏನೇ ಆಗಲಿ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಸರ್.
ಸರ್, ಇದೆಲ್ಲದ್ರ ಜೊತೆಗೆ ಅಂದರೆ ಇಂಥ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂಥ ರೀತಿಯಲ್ಲಿ ನಿಮ್ಮ ಅಭಿಮಾನಿ ಒಬ್ಬರು ಹೋಗಿದ್ರು, ಅವ್ರ ಕುಟುಂಬಕ್ಕೆ ಅಂದರೆ ಸಪೋರ್ಟ್ ಮಾಡಿದರು, ಜೊತೆಗೆ ನೀವು ಕೂಡ ಮಾತನಾಡಿದ್ರಿ ಅನ್ನುವಂಥದ್ದು, ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರಿ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ sir?
ಅದ್ರ ಬಗ್ಗೆ ಎಲ್ಲ ಏನು ಬೇಡ.
Yes sir, finally Martin ಅಂದರೆ ಏನು ಅನ್ನೋದು ಒಂದು ಕುತೂಹಲಕ್ಕೆ ಈಗಾದರೂ ಉತ್ತರ ಕೊಡಿ.
ಈಗ ನಾಳೆ ರಿವೀಲ್ ಮಾಡ್ತೀವಿ ಫಸ್ಟ್ ಕಂಟೆಂಟ್ ಯಾವುದು ಅಂತ. ಮೋಸ್ಟ್ಲಿ ಇಂಟ್ರೊಡಕ್ಷನ್ ಸಾಂಗು ಇಲ್ಲಾಂದರೆ ಟ್ರೈಲರ್ ಒನ್, ಎರಡೂ 40-40 ಏನೋ ಬಂದಿದೆ. ಸೊ ಎರಡರಲ್ಲಿ ಒಂದು ಯಾವ್ದಾನ ಡಿಸೈಡ್ ಮಾಡ್ತೀವಿ sir.
Thank you sir, all the best, ಒಳ್ಳೆಯದಾಗಲಿ sir.
Thank you, thank you so much. Jai Anjaneya.
ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. Thank you. S, ಇದಿಷ್ಟು Action Prince Dhruva Sarja ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Bengaluru. ಸದ್ಯದ ಪರಿಸ್ಥಿತಿ ಬಗ್ಗೆ ರಿಯಾಕ್ಟ್ ಮಾಡ್ತಿರಲ್ವೋ ಗೊತ್ತಿದೆ, ಹೇಗೆ ಅನಿಸ್ತಿದೆ ಚಿತ್ರೋದ್ಯಮದ ಬೆಳವಣಿಗೆಗಳು ಅಂತ?
ಬೆಳವಣಿಗೆ ಅಂತ
ಚಿತ್ರೋದ್ಯಮದ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದಾರಾ? ಹೇಗೆ ಅನಿಸ್ತಿದೆ ಈ ಘಟನಾವಳಿಗಳು ಕೆಲವೊಂದನ್ನೆಲ್ಲ ನೋಡಿದಾಗ ಅನಿಸುತ್ತೆ ಅಂತ?
ಆಗಲಿ ಸರ್, ಯಾರೋ ಲೋಲಿದ್ದಾರೆ, ಯಾರೋ ಕುಗ್ಗಿದ್ದಾರೆ ಅಂದ್ಬಿಟ್ಟು ನಾವೇನೇನೋ ರ್ಯಾಂಡಮಾಗಿ ಏನೇನೋ ಮಾತಾಡಲ್ಲ. ಗುಂಪಲ್ಲಿ ಗೋವಿಂದ ನಂದು ಒಂದು ಮಾತಿರಲಿ ಅಂತ ಏನೇನೋ ಮಾತಾಡಲ್ಲ. It is about ಎಲ್ಲರ ಫ್ಯಾಮಿಲಿ. ಈಗ ದರ್ಶನ್ ಸರ್ಗೂ ಒಬ್ಬರು ಮಗ ಇದ್ದಾರೆ, ಅವರು ಅವ್ರ ಫ್ಯಾಮಿಲಿ, ಆ್ಯಂಡ್ ಆಲ್ಸೋ ರೇಣುಕಾ ಸ್ವಾಮಿ ಅವ್ರಿಗೂ own family. So sir, nobody is bigger than law, even king is under the law. So decide ಆಗಲಿ ಸರ್, ಸುಮ್ಮನೆ ನಾವೇನೇನೋ ಮಾತಾಡೋದು ಬೇಡ. ಬಟ್ ಏನೇ ಆಗಲಿ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಸರ್.
ಸರ್, ಇದೆಲ್ಲದ್ರ ಜೊತೆಗೆ ಅಂದರೆ ಇಂಥ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂಥ ರೀತಿಯಲ್ಲಿ ನಿಮ್ಮ ಅಭಿಮಾನಿ ಒಬ್ಬರು ಹೋಗಿದ್ರು, ಅವ್ರ ಕುಟುಂಬಕ್ಕೆ ಅಂದರೆ ಸಪೋರ್ಟ್ ಮಾಡಿದರು, ಜೊತೆಗೆ ನೀವು ಕೂಡ ಮಾತನಾಡಿದ್ರಿ ಅನ್ನುವಂಥದ್ದು, ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರಿ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ sir?
ಅದ್ರ ಬಗ್ಗೆ ಎಲ್ಲ ಏನು ಬೇಡ.
Yes sir, finally Martin ಅಂದರೆ ಏನು ಅನ್ನೋದು ಒಂದು ಕುತೂಹಲಕ್ಕೆ ಈಗಾದರೂ ಉತ್ತರ ಕೊಡಿ.
ಈಗ ನಾಳೆ ರಿವೀಲ್ ಮಾಡ್ತೀವಿ ಫಸ್ಟ್ ಕಂಟೆಂಟ್ ಯಾವುದು ಅಂತ. ಮೋಸ್ಟ್ಲಿ ಇಂಟ್ರೊಡಕ್ಷನ್ ಸಾಂಗು ಇಲ್ಲಾಂದರೆ ಟ್ರೈಲರ್ ಒನ್, ಎರಡೂ 40-40 ಏನೋ ಬಂದಿದೆ. ಸೊ ಎರಡರಲ್ಲಿ ಒಂದು ಯಾವ್ದಾನ ಡಿಸೈಡ್ ಮಾಡ್ತೀವಿ sir.
Thank you sir, all the best, ಒಳ್ಳೆಯದಾಗಲಿ sir.
Thank you, thank you so much. Jai Anjaneya.
ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. Thank you. S, ಇದಿಷ್ಟು Action Prince Dhruva Sarja ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Bengaluru.